ಅಲ್ಲಿ ನೋಡಿ, ಅಲ್ಲೋ ಹೆಂಗಿದೆ?
ಈ.
ಛೀ.
Hi everyone, welcome back to my vlog. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗು. ಹಬ್ಬ ಆಗಿದ್ದ ನಾಳೆಗೆ ಮನೇಲಿ ಎಲ್ಲರೂ ಕೂಡ ಇದ್ದರು, ಹಾಗಾಗಿ ನಾನು ಕೂಡ ಇವತ್ತು ಆಫೀಸ್ಗೆ ಲೀವ್ ಹಾಕಿದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ರವೆ ರೊಟ್ಟಿನ ಮಾಡ್ತಾಯಿದ್ದೀವಿ. ಮನೇಲಿ ಎಲ್ಲರೂ ಒಟ್ಟಿಗೆ ಸೇರಿ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ನಾವು ಯಾವುದೇ ಕೆಲಸಕ್ಕೆ ಹೋಗಲಿ, ಎಷ್ಟೇ ದುಡಿಲಿ, ಫ್ಯಾಮಿಲಿಲಿ ಸಿಗುವಂಥ ಖುಷಿ ತೃಪ್ತಿ ಬೇರೆ ಯಾವುದ್ರಲ್ಲೂ ಕೂಡ ಸಿಗೋದಿಲ್ಲ. ನಾವು ಪ್ರೀತಿಯಿಂದ ಮಾಡಿರೋಂಥ ಅಡುಗೆನ ತೃಪ್ತಿಯಿಂದ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಬೇರೆ ಖುಷಿ ಇನ್ನೊಂದಿರೋದಿಲ್ಲ. ಬಟ್ ಇವತ್ತು ಅಡುಗೆ ಮಾಡ್ತಾ ಇರೋದು ನಾನಲ್ಲ, ಅಕ್ಕನ ಮಗಳು ಮಿಂಕು. ಅವಳ ಕೈಯಲ್ಲಿ ಅಡುಗೆ ತುಂಬಾ ಟೇಸ್ಟಾಗುತ್ತೆ. ನನಗಿಂತ ಅಕ್ಕನಿಗಿಂತ ಇಬ್ಬರಿಗಿಂತನೂ ಕೂಡ ತುಂಬಾ ರುಚಿಯಾಗಿ ಅಡುಗೆನ ಮಾಡ್ತಾಳೆ.
ಏನಕ್ಕೆ ಬಿಡ್ಬೇಕು ಸೈಡು? ಅಲ್ಲೋ.
ಲಾಸ್ಟ್ ವೀಡಿಯೋಗೆ ತುಂಬ ಜನ ಹಬ್ಬದ ವಿಶಸ್ನ ಕಳಿಸಿದ್ದೀರಾ. ವಿಶಸ್ ಕಳಿಸಿರೋಂಥ ಪ್ರತಿಯೊಬ್ಬರಿಗೂ ಕೂಡ thank you so much. ಇದೇ ರೀತಿ ನಾನು ಪ್ರತಿಯೊಂದು ವೀಡಿಯೋಗೂ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಂದು ಕಮೆಂಟ್ಸ್ನೂ ಓದಬೇಕಾದ್ರೂ ಕೂಡ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋನ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ಇಯರೆಲ್ಲ 3 ಡೇಸ್ವರೆಗೂ ಹೆಜ್ಜೆ ಎಲ್ಲ ಹಾಗೆ ಬಿಟ್ಟಿದೆ. ಬಟ್ ಈ ಇಯರು ಎಲ್ಲ ಓಡಾಡ್ತಾ ಓಡಾಡ್ತಾ ಎಲ್ಲ ಕಡೆಯೂ ಕಲರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆಜ್ಜೆ ಎಲ್ಲ ತೆಗೆದ್ಬಿಡೋಣ ಅಂತೇಳಿ ನಾನು ಮಿಂಕು ಇಬ್ಬರೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ದೇವ್ರ ಮನೆ ಒಳಗಡೆ ಎಲ್ಲ ಏನೇನು ಕೂಡ ತೆಗೆಯೋದಿಲ್ಲ, ಎಲ್ಲ ಒಟ್ಟಿಗೆ 3 ದಿನಕ್ಕೆ ಅಂದರೆ ನಾಳೆ ತೆಗಿತೀವಿ. ಇವತ್ತು ಹೆಜ್ಜೆನ ಮಾತ್ರ ಎಲ್ಲನೂ ತೆಗಿತಾ ಇದ್ದೀವಿ, ಒಳಗಡೆದೆಲ್ಲ ಹಾಗೆ ಇರುತ್ತೆ.
ಯಾವ್ದು ಕೇಳು, ಯಾವ್ದು ತಗೊಳ್ಳಿ ಹೇಳು. ಆನ್ಲೈನ್ ಫ್ಲಿಪ್ಕಾರ್ಟ್ ಅಲ್ಲಿ ತರಿಸ್ಕೊತಾಳೆ.
ಇವತ್ತು ಪೂಜೆ ಮಾಡಿದ್ದು ನಿಜವಾಗ್ಲೂ ನಿನ್ನೆಗಿಂತನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆ ತುಂಬ ತೃಪ್ತಿಯಾಗಿ ಕೂಡ ಪೂಜೆ ಮಾಡಿದ್ವಿ. ಮಿಂಕು ತುಂಬ ಚೆನ್ನಾಗಿ ಇದನ್ನೆಲ್ಲ ಮಾಡ್ತಾಳೆ. ಬಟ್ ಅವಳು ನಿನ್ನೆ ಕಾಲೇಜಿಂದ ಬಂದು ಹೆಜ್ಜೆ ಎಲ್ಲ ಮಾಡೋಷ್ಟರಲ್ಲೇ ಟೈಮ್ ಆಯಿತು. ಹಾಗಾಗಿ ಒಳಗಡೆ ಎಲ್ಲ ನಾನು ಜೋಡಿಸಿದೆ. ಇವತ್ತು ಎಲ್ಲನೂ ಕೂಡ ಅವಳು ಜೋಡಿಸಿದ್ದು. ಕೃಷ್ಣ ನೋಡೋದಕ್ಕೇ ಎಷ್ಟು ಮುದ್ದಾಗಿದೆಯಲ್ವಾ ಅಂತ ಅನಿಸ್ತಾ ಇತ್ತು ಇವತ್ತು. ಹಾಗೆ ನಮ್ಮದೇ ಗಿಡದಲ್ಲಿ ಬಿಟ್ಟಿದ್ದ ಹೂವನ್ನೆಲ್ಲನೂ ಕೂಡ ಮುಡಿಸಿ ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ಹಾಗೆ ನೆನ್ನೆ ಇಷ್ಟು ಚೆನ್ನಾಗಿ ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬಾ ಕೆಲಸ ಇತ್ತಲ್ಲ, ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದು. ನಿನ್ನೆ ಪೂಜೆದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಿದ್ದು ಇವಳೇನೆ, ಅಣ್ಣನ ಮಗಳು ಖುಷಿ ಅಂತೇಳಿ. ಅದಕ್ಕೆ ಇವತ್ತು ರೇಗಿಸ್ತಾ ಇದ್ದೆ, ವೀಡಿಯೋ ನಿನ್ನೆ ಹೇಗೆ ಬಂತು ಇವತ್ತು ಹೇಗೆ ಬಂದಿದೆ ನೋಡು ಅಂತೇಳಿ. ನಮ್ಮನೆ ಮುದ್ದು ಕೃಷ್ಣ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಲ್ಲ ಇವತ್ತು. ನೀವೆಲ್ಲರೂ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮೆಲ್ರಿಗೂ ಇಷ್ಟ ಆಯಿತಾ, ಹೇಗೆ ಅನ್ನಿಸ್ತು ಅಂತ. ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಅಕ್ಕ ಅವ್ರಿಗೆ ಅರ್ಶಿನ ಕುಂಕುಮನ ಕೊಡ್ತಾ ಇದ್ದಾರೆ. ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸಿ ಊರಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅಷ್ಟರಲ್ಲಿ ಅಣ್ಣ ತುಂಬ ದಿನ ಆಯ್ತಲ್ಲ ಎಲ್ಲರೂ ಒಟ್ಟಿಗೆ ಮೂವಿ ನೋಡಿ, ಹಾಗಾಗಿ ಮೂವಿಗೆ ಹೋಗೋಣ ಅಂತೇಳಿ ಟಿಕೆಟ್ ಬುಕ್ ಮಾಡಿದ್ರು. ಹಾಗಾಗಿ ಇವಾಗ ಎಲ್ಲರೂ ಕೂಡ ಮೂವಿಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ಮೂವಿಗೆ ಹೋಗಿ ಅಲ್ಲಿಂದ ಒಟ್ಟಿಗೆ ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ ಕೂಡ ಊರಿಗೆ ಹೋಗ್ತಾರೆ. ವಿಡಿಯೋ ಎಡಿಟ್ ಮಾಡಬೇಕಾದ್ರೇ ಮನ್ಸಿಗೆ ಒಂಥರ ಬೇಜಾರು ಅನಿಸ್ತಾಯಿತ್ತು. 2 ದಿವಸದಿಂದ ಮನೆ ತುಂಬ ಜನ ಇದ್ದರು, ಮಕ್ಕಳೆಲ್ಲ ಮನೆಯೆಲ್ಲ ಓಡಾಡ್ಕೊಂಡಿದ್ರು. ಒಟ್ಟಿಗೆ ಎಲ್ಲರೂ ಹೋಗ್ತಾ ಇರೋದು, ಮನೆಯೆಲ್ಲ ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ನಾನು ಮಿಂಕು ಇಬ್ಬರೂ ಟೂ ವೀಲರಲ್ಲಿ ಹೋಗೋಣ ಅಂತೇಳಿ ಎಲ್ಲರನ್ನೂ ಕೂಡ ಫಸ್ಟ್ ಕಳಿಸಿದ್ವಿ. ಆಮೇಲೆ ಅಕ್ಕ ಕಾಲ್ ಮಾಡಿದರು, ಎಲ್ಲ ಕಡೆಯೂ ಗಾಡಿ ಹಿಡಿತಾ ಇದ್ದಾರೆ ಅಂತ, ಮತ್ತು ಯಾಕೆ ಬೇಕು ಪ್ರಾಬ್ಲಮ್ ಅಂತೇಳಿ ನಾನು ಮಿಂಕು ಇಬ್ಬರೂ ಕೂಡ ಇನ್ನೊಂದು ಆಟೋನ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಪ್ಯಾಲೇಸ್ ಇಂದ ಮುಂದೆ. ಇವ್ರನ್ನ ಹಿಡಿತಾರ, ಅವಳನ್ನ ಬಿಟ್ಬಿಟ್ಟು ಋತಿಕಾ ಹೆಲ್ಮೆಟ್ ಹಿಡಿತಾರೆ ಕಣೋ ಇಲ್ಲಿ.
ವಿತ್ ಹೆಲ್ಮೆಟ್ ಹಿಡಿತಾ ಇದಾರೆ. ಡಾಕ್ಯುಮೆಂಟ್ಸ್ ಕೇಳು, ಹೆಲ್ಮೆಟ್ ಹಾಕಿರೋರ್ನ ಹಿಡಿತಾ ಇದಾರೆ ಅಂತ.
ಎಲ್ಲಿ ಗೊತ್ತಾ ಇದು? ಇಲ್ಲಿ ಸರ್ಕಲ್ ಹತ್ರ. ಈ ಇದು ಅದೇ PVR circle ಐತಲ್ಲ, city Bus circle, ಹ್ಞೂ ಅಲ್ಲಿ.
City bus stand circle.
ಹ್ಞೂ ಹ್ಞೂ.
ನಿಜವಾಗ್ಲೂ ಕೂಡ ಆಟೋದಲ್ಲಿ ಬಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ವಿ. ಹೆಲ್ಮೆಟ್ ಹಾಕಿರೋರ್ನು ಕೂಡ ಡಾಕ್ಯುಮೆಂಟ್ಸು ಅದು ಇದು ಅಂತೇಳಿ ಗಾಡಿ ಹಿಡಿತಾಯಿದ್ರು. ಫೈನಲಾಗಿ ಎಲ್ಲರೂ ಕೂಡ ಮೂವಿಗೆ ಬಂದ್ವಿ. ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಇಷ್ಟು ಜನ ಒಟ್ಟಿಗೆ ಫ್ಯಾಮಿಲಿ ಎಲ್ಲನೂ ಕೂಡ ಮೂವಿಗೆ ಬಂದು. ಮುಂಚೆ ನಾವೆಲ್ಲರೂ ಚಿಕ್ಕವ್ರು ಇರ್ಬೇಕಾದ್ರೆ ಮದುವೆ ಅಥವಾ ಏನಾದರೂ ಫಂಕ್ಷನ್ಗೆ ಅಂತ ಎಲ್ಲರೂ ಸೇರಿದಾಗ ಈ ಥರ ಮೂವಿಗೆ ಹೋಗ್ತಾ ಇದ್ವಿ. ಮೂವಿ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಕೂಡ ಒಂದು 20 ಮಿನಿಟ್ಸ್ ಇತ್ತು. ಹಾಗಾಗಿ ಎಲ್ಲರೂ ಕೂಡ ಗ್ರೂಪ್ ಫೋಟೋಸು ಮತ್ತು ಸ್ವಲ್ಪ ವೀಡಿಯೋಸ್ ಎಲ್ಲನೂ ಕೂಡ ತೊಗೊಂಡು ಒಳಗಡೆ ಹೋದ್ವಿ.
ಇಲ್ಲಿಗೆ ಇವತ್ತಿನ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಎರಡು ವ್ಲಾಗನ್ನು ಕೂಡ ತುಂಬಾ ಇಷ್ಟಪಟ್ಟಿದ್ದೀರಾ. ಹಾಗೆ ಈ ವಿಡಿಯೋನು ಕೂಡ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತಾನನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.